ಇವತ್ತಿನ ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ನಾಲ್ಕರ ಹಿಂದಿನ ಋಣಭಾರ ಪ್ರಮಾಣ ಪತ್ರಗಳು ಅಥವಾ ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್ ಗಳನ್ನ ಆನ್ಲೈನ್ ಮೂಲಕ ಹೇಗೆ ಪಡ್ಕೊಳ್ಳೋದು ಅನ್ನೋದನ್ನ ನೋಡೋ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಸಾರ್ವಜನಿಕರು ಕಾವೇರಿ ಟು ವೆಬ್ ಅಪ್ಲಿಕೇಶನ್ಗೆ ಲಾಗಿನ್ ಮಾಡ್ಕೋಬೇಕು. ಅವಾಗ ಇಲ್ಲಿ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅಂತ ಇರುತ್ತೆ, ಕ್ಲಿಕ್ ಮಾಡ್ಕೋಬೇಕು. ಸರ್ವಿಸ್ ಮೆನ್ಯೂಗಳ ಲಿಸ್ಟ್ ಅಲ್ಲಿ encumbrance certificate online E C ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೋಬೇಕು. ಒಂದು ಪ್ರೀ ರಿಕ್ವಿಸೈಟ್ ಫಾರ್ಮ್ ಓಪನ್ ಆಗುತ್ತೆ ಇ ಸಿಗೆ, ಅದನ್ನ ಓದ್ಕೊಂಡು ಕೊನೆಯಲ್ಲಿ ಕಂಟಿನ್ಯೂ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೋಬೇಕು. ಈ ಬಾಕ್ಸ್ ಅಲ್ಲಿ ಇಲ್ಲಿ before two thousand four one one two thousand four ಅಂತ ಇರ್ತಲ್ಲ, ಅದನ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಪ್ರೊಸೀಡ್ ಅಂತ ಇರ್ತದೆ, ಅದನ್ನ ಕ್ಲಿಕ್ ಮಾಡ್ಕೋಬೇಕು. ಮಾಹಿತಿಯನ್ನ ಒದಗಿಸುವುದಕ್ಕಿಂತ ಮುಂಚೆ ಇಲ್ಲಿ ಪ್ರಾಪರ್ಟಿ ಟೈಪ್ ಅಂತ ಇರ್ತದಲ್ಲ, ಅಲ್ಲಿ ಒಂದ್ಸರಿ ಗಮನಿಸ್ಕೋಬೇಕು. ಇಲ್ಲಿ ಅಗ್ರಿಕಲ್ಚರ್ ಅಥವಾ ನಾನ್ ಅಗ್ರಿಕಲ್ಚರ್ ಅಂತ ಇರುತ್ತೆ. ಇದು ನಿಮ್ಮ ಸ್ವತ್ತು ಯಾವುದು ಅನ್ನೋದನ್ನ ಆಯ್ಕೆ ಮಾಡ್ಕೋಬೇಕು. ನಾನ್ ಅಗ್ರಿಕಲ್ಚರ್ ಅನ್ನ ತಗೊಂಡ್ರೆ ಮಾಹಿತಿಯನ್ನ ಮ್ಯಾನ್ಯುವಲ್ ಆಗಿ ಒದಗಿಸ್ಬೇಕಾಗ್ತದೆ. ಅಗ್ರಿಕಲ್ಚರ್ ಅಂತ ತಗೊಂಡ್ರೆ ನೋಡಿ, ಇಲ್ಲೊಂದು ಆಪ್ಷನ್ ಇದೆ. ಒಂದು ನೀವು ಮ್ಯಾನ್ಯುವಲ್ ಕೂಡ ಒದಗಿಸಬಹುದು, ಅಥವಾ ಮ್ಯಾಪ್ ಅಲ್ಲಿ ನೀವು ನಿಮ್ಮ ಸ್ವತ್ತನ್ನ ಐಡೆಂಟಿಫೈ ಮಾಡಿ ಅದಕ್ಕೆ ಸಂಬಂಧಪಟ್ಟಂತ ಇ ಸಿ ಅನ್ನ ಪಡ್ಕೋಬಹುದು. ತರ ಮ್ಯಾಪ್ ಅನ್ನ ತಗೊಂಡು ನಿಮ್ಮ ಸ್ವತ್ತು ಯಾವುದು, ಎಲ್ಲಿದೆ ಅನ್ನೋದನ್ನ ಆ ಸ್ವತ್ತು ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಅದರ ಸಂಪೂರ್ಣ ವಿಳಾಸ ಇಲ್ಲಿ ಕೆಳಗಡೆ ಆಗುತ್ತೆ. ಮಂಡ್ಯ, ನಾಗಮಂಗಲ, ಹೋಬ್ಳಿ, ವಿಲೇಜು ಮತ್ತೆ ಸರ್ವೆ ನಂಬರ್ ಈ ತರ ಬರುತ್ತೆ. ನಿಮ್ಗೆ ಯಾವ್ದು ಅನುಕೂಲನೋ ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ಈಗ ನಾನು ಮ್ಯಾನ್ಯುವಲಿನೇ ಹಾಕೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಈಗ ಅಗ್ರಿಕಲ್ಚರ್ ಪ್ರಾಪರ್ಟಿ ಅಂತ ನಾನು ತಗೊಂಡು ಮ್ಯಾನ್ಯುವಲಿ ಆಗಿ ನಾನು ಮಾಹಿತಿಯನ್ನು ಒದಗಿಸ್ಕೊತಾ ಇದ್ದೀನಿ. ಜಿಲ್ಲೆಯನ್ನ ಆಯ್ಕೆ ಮಾಡ್ಕೋಬೇಕು, ತಾಲೂಕನ್ನ ಆಯ್ಕೆ ಮಾಡ್ಕೋಬೇಕು, ಹೋಬಳಿಯನ್ನ ಆಯ್ಕೆ ಮಾಡ್ಕೋಬೇಕು, ಇಂಡೆಕ್ಸ್ ವಿಲೇಜ್ ಅನ್ನ ಆಯ್ಕೆ ಮಾಡ್ಕೋಬೇಕು. ತದನಂತರ ಸರ್ವೆ ನಂಬರ್, ಸರ್ವೆ ನಂಬರ್ ಅಥವಾ ಹಿಸ್ಸಾ ನಂಬರ್ ಏನಿರುತ್ತೆ ಅದನ್ನ ನೀವು ಹಾಕ್ಬೇಕು. ಉದಾಹರಣೆಗೆ ಹಾಕೊಂಡಿದ್ದೀನಿ. ಅಥವಾ ಎರಡು ಸರ್ವೆ ನಂಬರ್ ಇದ್ರೆ ಇಲ್ಲಿ ಆಡ್ ಮೋರ್ ಅಂತ ಇರುತ್ತೆ, ಕ್ಲಿಕ್ ಮಾಡಿಕೊಂಡು ಇನ್ನೊಂದನ್ನ ನೀವು ಹಾಕಬಹುದು. ನಂತರ ಇಲ್ಲಿ ಬೌಂಡ್ರಿ ಡೀಟೇಲ್ಸ್ ಅಂತ ಇರ್ತದಲ್ಲ, ಇಲ್ಲಿ ಸಾರ್ವಜನಿಕರು ಅತಿ ಸ್ಪಷ್ಟವಾಗಿ ಮಾಹಿತಿಯನ್ನ ಒದಗಿಸಬೇಕಾಗ್ತದೆ. ಯಾವ ನಾನೀಗೇನಿಲ್ಲಿ ಮಾಹಿತಿ ಹಾಕ್ತೀನಿ, ಇದು ಕಂಪ್ಲೀಟ್ ಡೆಮೋ ಪರ್ಪಸ್, ಇದು ಒರಿಜಿನಲ್ ಮಾಹಿತಿ ಅಲ್ಲ. ಬಟ್ ಸಾರ್ವಜನಿಕರು ಹಾಕುವಾಗ ಮಾತ್ರ ನಿಖರವಾಗಿ ಮಾಹಿತಿಯನ್ನ ಹಾಕಬೇಕು. ಯೂನಿಟ್ ಆಫ್ ಮೆಜರ್ಮೆಂಟ್ ಅಂತ ಇರ್ತದೆ, ಎಷ್ಟು ಎಕರೆ ಇದೆ, ಎಷ್ಟು ಗುಂಟ ಇದೆ, ಅದನ್ನ ನೀವು ಇಲ್ಲಿ ಮೆನ್ಷನ್ ಮಾಡಬೇಕು. Period of E C search ಅಂತ ಇಲ್ಲಿರುತ್ತೆ. ನೀವು ಇಲ್ಲಿ ಕ್ಯಾಲೆಂಡರ್ ವ್ಯವಸ್ಥೆ ಇರ್ತದೆ, ಅದನ್ನ ಕ್ಲಿಕ್ ಮಾಡಿಕೊಂಡು ಯಾವ ಡೇಟ್ ಇಂದ ಯಾವ ಡೇಟ್ಗೆ ನಿಮಗೆ ಇ ಸಿ ಬೇಕು ಅನ್ನೋದನ್ನ ಇಲ್ಲಿ ಸೆಟ್ ಮಾಡಬೇಕು.
ಇದೆಲ್ಲ ಆದ್ಮೇಲೆ ಇಲ್ಲಿ ಇ ಸೈನ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡಬೇಕು. ಇ ಸೈನ್ ಮಾಡುವಾಗ ಆಧಾರ್ ನಂಬರ್ ಅನ್ನ ಮೆನ್ಷನ್ ಮಾಡಬೇಕಾಗ್ತದೆ. ಸೊ ಇಲ್ಲಿ ಆಧಾರ್ ಒ ಟಿ ಪಿ ಅಂತ ಸೆಲೆಕ್ಟ್ ಮಾಡ್ಕೊಂಡಿರ್ಬೇಕು. ನಂತರ ಗೆಟ್ ಒ ಟಿ ಪಿ ಅಂತ ಕ್ಲಿಕ್ ಮಾಡ್ಕೋಬೇಕು. ಆಧಾರ್ನೊಂದಿಗೆ ರಿಜಿಸ್ಟರ್ ಆಗಿರ್ತಕ್ಕಂತಹ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನ ಇಲ್ಲಿ ಮೆನ್ಷನ್ ಮಾಡಬೇಕು. ಒ ಟಿ ಪಿಯನ್ನ ಮೆನ್ಷನ್ ಮಾಡ್ತಿದ್ದಂಗೆನೆ ಇಲ್ಲಿ ಆಟೋಮೆಟಿಕ್ ಒಂದು ಚೆಕ್ ಬಾಕ್ಸ್ ಅದೇ ಕ್ಲಿಕ್ ಆಗುತ್ತೆ ಆಟೋಮೆಟಿಕ್ ಆಗಿ. ಕೊನೆಯಲ್ಲಿ ಇಲ್ಲಿ ಸಬ್ಮಿಟ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇ ಸೈನ್ ಮಾಡಿದ ನಂತರ ಅಪ್ಲಿಕೇಶನ್ ಸಮ್ಮರಿ ಓಪನ್ ಆಗುತ್ತೆ. ಅದನ್ನ ಕೂಲಂಕುಷವಾಗಿ ಒಂದ್ಸರಿ ಆ, ನೋಡ್ಕೋಬೇಕು. ಅದಾದ್ಮೇಲೆ ಫಾರಂ ನಂಬರ್ ಟ್ವೆಂಟಿ ಟೂ ಅಂತ ಬರುತ್ತೆ ಕೆಳಗಡೆ ಒಂದು ಪಿ ಡಿ ಎಫ್ ಮಾದರಿಯಲ್ಲಿ. ಅದನ್ನೆಲ್ಲ ನೀವು ಓದ್ಕೊಂಡು ಎಲ್ಲ ಸರಿ ಇದ್ರೆ ಇಲ್ಲಿ ಕೊನೆಯಲ್ಲಿ ಸಬ್ಮಿಟ್ ಅಂತ ಇರುತ್ತೆ. ಈ ಸಬ್ಮಿಟ್ ಅನ್ನ ಕ್ಲಿಕ್ ಮಾಡ್ಕೋಬೇಕು. ಅರ್ಜಿ ಸಲ್ಲಿಕೆ ಆಗಿರೋ ಬಗ್ಗೆ ಈ ತರ ಒಂದು ಸಕ್ಸಸ್ ನೋಟ್ ಬರುತ್ತೆ. ಇದು ನಿಮ್ಮ ಮೊಬೈಲ್ಗೂ ಕೂಡ ಬರುತ್ತೆ. ನಂತರ ಅಪ್ಲಿಕೇಶನ್ ನ ಪಬ್ಲಿಕ್ ಡ್ಯಾಶ್ ಬೋರ್ಡ್ ನಲ್ಲಿ ಅದರ ವಿವರಣೆ ಇರ್ತದೆ. ಇಲ್ಲಿ ನೋಡಿ, ಅಪ್ಲಿಕೇಶನ್ ನಂಬರ್ ಇರ್ತದೆ, ಅಪ್ಲಿಕೇಶನ್ ಡೇಟ್ ಇರ್ತದೆ, ಅಪ್ಲಿಕೇಶನ್ ಟೈಪ್ ಇರ್ತದೆ, ಅಪ್ಲಿಕೇಶನ್ ಸ್ಟೇಟಸ್ ಏನಿದೆ ಅನ್ನೋದು ಇರುತ್ತೆ. ಆಮೇಲೆ ಆಕ್ಷನ್ ಅಂತ ಇರುತ್ತೆ. ಉಪನೋಂದಣಾಧಿಕಾರಿಗಳು ಅರ್ಜಿಯನ್ನ ಪರಿಶೀಲಿಸಿದ ನಂತರ ಇಲ್ಲಿ ಆನ್ಲೈನ್ ಪೇಮೆಂಟ್ಗೆ ಅನುಕೂಲ ಮಾಡಿಕೊಡ್ತಾರೆ. ಆ ಆಪ್ಷನ್ ಇಲ್ಲಿ ಬರುತ್ತೆ. ತದನಂತರ ಸಾರ್ವಜನಿಕರು ಶುಲ್ಕವನ್ನ ಸಂದಾಯ ಮಾಡಿ ಅವರ ಇಸಿಯನ್ನ ಪಡೆದುಕೊಳ್ಳಬಹುದು. ಇದೇ ರೀತಿಯ ಇನ್ನಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಇಲಾಖೆಯ ಸಾಮಾಜಿಕ ಮಾಧ್ಯಮಗಳನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.